ನಮಸ್ತೆ. ನಾವು ಈ ಸಂಚಿಕೆಯಲ್ಲಿ ಭಾಜ್ಯ ಮತ್ತು ಅವಿಭಾಜ್ಯ ಸಂಖ್ಯೆಗಳ ಬಗ್ಗೆ ತಿಳಿದುಕೊಳ್ಳೋಣ. NCERT ರವರ ಶಿಫಾರಸ್ಸಿನಂತೆ ಈ ಸಂಚಿಕೆಯ ಕಲಿಕೆಯ ಉದ್ದೇಶ ಅವಿಭಾಜ್ಯ ಸಂಖ್ಯೆಗಳನ್ನು ಗುರುತಿಸುವುದು ಮತ್ತು ಭಾಜ್ಯ ಸಂಖ್ಯೆಗಳನ್ನು ಗುರುತಿಸುವುದು. ಈ ಒಂದು ಚಟುವಟಿಕೆಗಳಲ್ಲಿ ನಮಗೆ ಅಗತ್ಯವಿರುವಂತಹ ಕಲಿಕಾ ಸಾಮಗ್ರಿಗಳೆಂದರೆ ಈಗಾಗಲೇ ನಿಮಗೆ ಚಿರಪರಿಚಿತವಾಗಿರುವಂತಹ ಈ ಚೌಕಳಿ ಬಿಲ್ಲೆಗಳನ್ನು ಕೂಡ ನಾವು ಬಳಸ್ತೇವೆ. ತದನಂತರ ಹೋಲಿಕೆ ಪಟ್ಟಿಗಳನ್ನು ಕೂಡ ನಾವು ಬಳಸ್ತೇವೆ. ಚೌಕಳಿ ಬಿಲ್ಲೆಗಳು ಮತ್ತು ಹೋಲಿಕೆ ಪಟ್ಟಿಗಳನ್ನು ಕೂಡ ಕಲಿಕಾ ಸಾಮಗ್ರಿಗಳಾಗಿ ಬಳಸ್ತೇವೆ. ಜೊತೆಯಲ್ಲಿ ನಾವು ಈ ಚೌಕಳಿ ಹಾಳೆಗಳನ್ನು ಕೂಡ ನಾವು ಕಲಿಕಾ ಸಾಮಗ್ರಿಗಳಾಗಿ ಬಳಸ್ತೇವೆ. ಈ ಸಂಚಿಕೆಯಲ್ಲಿ ಭಾಜ್ಯ ಮತ್ತು ಅವಿಭಾಜ್ಯ ಸಂಖ್ಯೆಗಳನ್ನು ಗುರುತಿಸುವುದು ಹೇಗೆ ಎಂದು ತಿಳಿಯೋಣ. ಈಗಾಗಲೇ ಸಂಖ್ಯೆಗಳ ಅಪವರ್ತನಗಳ ಪರಿಚಯ ಮಕ್ಕಳಿಗೆ ಆಗಿರೋದ್ರಿಂದ ಆ ಅಪವರ್ತನಗಳಲ್ಲಿ ಭಾಜ್ಯ ಮತ್ತು ಅವಿಭಾಜ್ಯ ಅಪವರ್ತನಗಳ ಪರಿಚಯವನ್ನು ಈ ಎಂಗೇಜ್ ಅಥವಾ ತೊಡಗಿಸುವ ಚಟುವಟಿಕೆಯಲ್ಲಿ ನಾವು ಭಾಳ ಸುಲಭವಾಗಿ ಒಂದು ಕೋಷ್ಟಕದ ಸಹಾಯದಿಂದ ನಾವು ಮಕ್ಕಳಿಗೆ ಅರ್ಥೈಸಬಹುದು. ಕೆಳಗಿನ ಕೋಷ್ಟಕದಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಇಲ್ಲಿ ಒಂದು ಕೋಷ್ಟಕವನ್ನು ನಾನು ಇಲ್ಲಿ ಇಟ್ಕೊಂಡಿದ್ದೇನೆ. ಈ ಒಂದು ಕೋಷ್ಟಕದಲ್ಲಿ ಕೆಲವು ಸಂಖ್ಯೆಗಳ ಅಪವರ್ತನಗಳನ್ನು ಇಲ್ಲಿ ನೀಡಿದ್ದೇವೆ. ಕೆಲವು ಸಂಖ್ಯೆಗಳ ಅಪವರ್ತನಗಳು, ಉದಾಹರಣೆಗೆ ಮೊದಲನೇ ಕಾಲಮ್ನಲ್ಲಿ ಸಂಖ್ಯೆಗಳಿದ್ದಾವೆ 1, 2, 12ರವರೆಗೂ. ಆ ಎರಡನೇ ಕಾಲಮ್ನಲ್ಲಿ ಆಯಾ ಸಂಖ್ಯೆಗಳ ಅಪವರ್ತನಗಳನ್ನು ಕೂಡ ಪಟ್ಟಿ ಮಾಡಿದ್ದೇವೆ. ಮೂರನೇ ಕಾಲಮ್ನಲ್ಲಿ ನೀವು ಗಮನಿಸಬೇಕಾದದ್ದು ಅಪವರ್ತನಗಳ ಸಂಖ್ಯೆಗಳು. ಉದಾಹರಣೆಗೆ 1 ಒಂದೇ ಅಪವರ್ತನವನ್ನು ಹೊಂದಿರುತ್ತದೆ. 2 ಎರಡು ಅಪವರ್ತನಗಳನ್ನು ನೀವು ನೋಡ್ಬೋದು, 1 2. ಅದೇ ರೀತಿಯಲ್ಲಿ 3 1 ಮತ್ತು 3 ಎರಡು ಅಪವರ್ತನಗಳನ್ನು ನೋಡ್ಬೋದು. 4 ಎಂಬ ಸಂಖ್ಯೆಗೆ 1 2 ಮತ್ತು 4 3 ಅಪವರ್ತನಗಳನ್ನು ನೋಡ್ಬೋದು. ಇದೇ ರೀತಿಯಾಗಿ ನೀವು ಭಾಳ ಸೂಕ್ಷ್ಮವಾಗಿ ಪ್ರತಿಯೊಂದು ಸಂಖ್ಯೆಯ ಅಪವರ್ತನಗಳು ಮತ್ತು ಅಪವರ್ತನಗಳ ಸಂಖ್ಯೆಯನ್ನು ನೀವು ನೋಡ್ಬೋದು. ಮತ್ತು ಈ 8ಕ್ಕೆ ಸಂಬಂಧಪಟ್ಟಂತೆ 4 ಅಪವರ್ತನಗಳನ್ನು ನೀವು ಇಲ್ಲಿ ನೋಡ್ಬೋದು. 1, 2, 4, 8. ಮತ್ತು 12ಕ್ಕೆ ಸಂಬಂಧಪಟ್ಟಂತೆ 1, 2, 3, 4, 6 ಮತ್ತು 12 ಈ ರೀತಿ 6 ಅಪವರ್ತನಗಳನ್ನು ನಾವು ನೋಡಬಹುದು.
ಈಗ ನಾವು ಅನ್ವೇಷಣಾ ಹಂತದಲ್ಲಿ ಚೌಕಳಿ ಬಿಲ್ಲೆಗಳ ಸಹಾಯದಿಂದ ಅವಿಭಾಜ್ಯ ಸಂಖ್ಯೆಗಳು ಮತ್ತು ಭಾಜ್ಯ ಸಂಖ್ಯೆಗಳನ್ನು ಯಾವ ರೀತಿ ಕಂಡುಹಿಡಿಯೋದು ಅನ್ನೋದನ್ನು ನಾವೀಗ ನೋಡೋಣ. ಸೊ ಮೊದಲಿಗೆ ನಾನು ಅವಿಭಾಜ್ಯ ಸಂಖ್ಯೆಗಳು, ನಿಮಗೆ ಈಗಾಗಲೇ ಆಲ್ರೆಡಿ ಅವಿಭಾಜ್ಯ ಸಂಖ್ಯೆಗಳು ಮತ್ತು ಭಾಜ್ಯ ಸಂಖ್ಯೆಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡಿದ್ದೀರಾ. ಸೊ ಈಗ ನಾವು ಕಲಿಕೋಪಕರಣಗಳ ಸಹಾಯದಿಂದ ಅವಿಭಾಜ್ಯ ಸಂಖ್ಯೆಗಳ ಬಗ್ಗೆ ನಾವು ತಿಳಿತಾ ಹೋಗೋಣ. ಸೊ ಮೊದಲಿಗೆ ನಾನು ಎರಡು ಚೌಕಳಿ ಬಿಲ್ಲೆಗಳನ್ನು ತೆಗೆದುಕೊಂಡು ಎಷ್ಟು ಸಾಧ್ಯ ಇದೆ ಅಷ್ಟು ವಿನ್ಯಾಸದ ಆಯತಗಳನ್ನು ರಚನೆ ಮಾಡೋದಕ್ಕೆ ಪ್ರಯತ್ನ ಮಾಡೋಣ. ಕೇವಲ ಎರಡು ಚೌಕಳಿ ಬಿಲ್ಲೆಗಳಿಂದ ವಿವಿಧ ವಿನ್ಯಾಸದ ಆಯತಗಳನ್ನು ರಚಿಸಲು ಪ್ರಯತ್ನ ಮಾಡೋಣ. ಸೊ ನಾನು ಒಂದು ರೀತಿಯ ಒಂದು ವಿನ್ಯಾಸದ ಆಯತವನ್ನು ರಚನೆ ಮಾಡಿದೆ. ಸೊ ಮತ್ತೊಂದು, ಈ ರೀತಿಯಾಗಿ ಕೂಡ ನಾವು ಮಾಡಬಹುದು. ಬೇರೆ ವಿನ್ಯಾಸದ ಆಯತದ ರಚನೆ ಸಾಧ್ಯವೇ? ಸಾಧ್ಯವಿಲ್ಲ. ಕೇವಲ ಎರಡು ಚೌಕಳಿ ಬಿಲ್ಲೆಗಳಿಂದ ಒಂದು ಅಡ್ಡ ಸಾಲು, ಎರಡು ಕಂಬ ಸಾಲು, ಇಲ್ಲಿ ಎರಡು ಅಡ್ಡ ಸಾಲು ಮತ್ತು ಒಂದು ಕಂಬ ಸಾಲು. ಸೊ ಆ ನಂತರ ಈಗ ಮೂರು ಚೌಕಳಿ ಬಿಲ್ಲೆಗಳ ಸಹಾಯದಿಂದ ಇಲ್ಲೂ ಕೂಡ ನಾವು ವಿವಿಧ ವಿನ್ಯಾಸದ ಆಯತಗಳನ್ನು ರಚನೆ ಮಾಡಲು ಪ್ರಯತ್ನ ಮಾಡೋಣ. ಸೊ 1, 2, 3. ಸೊ ಆ ನಂತರ ಮತ್ತೆ ನಾನು ಮೂರು ಚೌಕಳಿ ಬಿಲ್ಲೆಗಳನ್ನು ತೆಗೆದುಕೊಂಡು ಆಯತದ ವಿನ್ಯಾಸವನ್ನು ರಚನೆ ಮಾಡೋಣ. ಸೊ ಎರಡು ವಿನ್ಯಾಸದ ಆಯತಗಳನ್ನು ನಾನು ರಚನೆ ಮಾಡೋದಕ್ಕೆ ಸಾಧ್ಯ ಆಯಿತು. ಸೊ ಇಲ್ಲಿ 1 × 3 ಮತ್ತು 3 × 1 ಮತ್ತು ಮೂರು ಚೌಕಳಿ ಬಿಲ್ಲೆಗಳಿಂದ ಬೇರೆ ವಿನ್ಯಾಸದ ಆಯತಗಳನ್ನು ರಚಿಸಲು ಸಾಧ್ಯವೇ? ಸಾಧ್ಯವಿಲ್ಲ. ಹಾಗಾದರೆ 5 ಚೌಕಳಿ ಬಿಲ್ಲೆಗಳನ್ನು ತೆಗೆದುಕೊಂಡು ಇಲ್ಲೂ ಕೂಡ ವಿವಿಧ ವಿನ್ಯಾಸದ ಆಯತಗಳನ್ನು ರಚನೆ ಮಾಡಲು ಪ್ರಯತ್ನ ಮಾಡೋಣ. ಸೊ ಒಂದು ವಿನ್ಯಾಸ ನಮಗೆ ಸಿಕ್ತು. ಸೊ ಇದರ ಜೊತೆಗೆ ಮತ್ತೊಂದು ವಿನ್ಯಾಸ, 1, 2, 3, ಆನಂತರ 4 ಮತ್ತು 5. ಇಲ್ಲಿ ನಮಗೆ ಯಾವ ವಿನ್ಯಾಸದ ಆಯತಗಳು ಸಿಕ್ತು? ಇಲ್ಲಿ ಒಟ್ಟು 5 ಅಡ್ಡ ಸಾಲುಗಳಿದ್ದು ಒಂದು ಕಂಬ ಸಾಲು, 5 ಗುಂಡ್ಲೆ 1 ಮತ್ತು ಒಂದು ಅಡ್ಡ ಸಾಲು ಮತ್ತು 5 ಕಂಬ ಸಾಲು. ಸೊ ಇಲ್ಲಿ ನೀವು ಸೂಕ್ಷ್ಮವಾಗಿ ಗಮನಿಸಿದರೆ ನಾವು ಏನು ಈ ಒಂದು ಚೌಕಳಿ ಬಿಲ್ಲೆಗಳ ಸಹಾಯದಿಂದ ಕೇವಲ ಎರಡನ್ನು ತೆಗೆದುಕೊಂಡಾಗ ಆಗಿರ್ಬೋದು, 3 ಚೌಕಳಿ ಬಿಲ್ಲೆಗಳನ್ನು ತೆಗೆದುಕೊಂಡಾಗ ಗಮನಿಸ್ಬೋದು, ಮತ್ತು 5 ಚೌಕಳಿ ಬಿಲ್ಲೆಗಳನ್ನು ತೆಗೆದುಕೊಂಡಾಗ ಕೇವಲ 2 ವಿನ್ಯಾಸದ ಆಯತಗಳನ್ನು ರಚನೆ ಮಾಡಲು ಮಾತ್ರ ನಮಗೆ ಸಾಧ್ಯ ಆಯಿತು. ಸೊ ಈ ಚೌಕಳಿ ಬಿಲ್ಲೆಗಳು ಕೇವಲ 2 ರೀತಿಯ 2 ವಿನ್ಯಾಸದ ಆಯತಗಳನ್ನು ರಚನೆ ಮಾಡಲು ಸಹಾಯಕವಾಗುವ ಈ ಅಂಕಿಗಳನ್ನು ನಾವೇನಂತ ಕರಿತೇವೆ ಇಲ್ಲಿ ಅಂದರೆ, ಸೊ 2, 3, 5 ಮತ್ತು ಮುಂದುವರೆದಂತೆ 7 ಎಂಬ ಸಂಖ್ಯೆಗಳನ್ನು ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳಿ ಬಹಳ ಸುಲಭವಾಗಿ ಅರ್ಥ ಮಾಡಿಕೊಳ್ಬೋದು. ಸೊ ಇದೇ ರೀತಿಯಾಗಿ ನಾವು ಈ ಚೌಕಳಿ ಬಿಲ್ಲೆಗಳ ಸಹಾಯದಿಂದ ಭಾಜ್ಯ ಸಂಖ್ಯೆಗಳನ್ನು ಕೂಡ ನಾವು ಬಹಳ ಸುಲಭವಾಗಿ ಅರ್ಥ ಮಾಡಿಕೊಳ್ಳೋಣ. ಈಗ ನಾವು 4 ಮತ್ತು 6 ಚೌಕಳಿ ಬಿಲ್ಲೆಗಳ ಸಹಾಯದಿಂದ ಎಷ್ಟು ವಿಧದ ವಿನ್ಯಾಸದ ಆಯತಗಳನ್ನು ರಚನೆ ಮಾಡಲು ಸಾಧ್ಯ ಅನ್ನೋದನ್ನು ನಾವೀಗ ಪರೀಕ್ಷೆ ಮಾಡೋಣ. ಇಲ್ಲಿ ನಾನು 4 ಚೌಕಳಿ ಬಿಲ್ಲೆಗಳನ್ನು ತೆಗೆದುಕೊಂಡಿದ್ದೇನೆ. ಸೊ 1, 2, 3, 4. ಒಂದು ವಿನ್ಯಾಸದ ಇಲ್ಲಿ ಕೇವಲ ಆಯತ ಅಂತಲೇ ನಾವು ಪರಿಗಣಿಸೋದಕ್ಕಾಗೋದಿಲ್ಲ. ಕೆಲವು ಸಂದರ್ಭದಲ್ಲಿ ಚೌಕಾಕೃತಿಯನ್ನು ಕೂಡ ನಾವು ಪಡೆದುಕೊಳ್ಬೋದು. ಸೊ ನೆಕ್ಸ್ಟ್ 1, 2, 3, 4. ನೆಕ್ಸ್ಟ್ 1, 2, 3, 4. ಇಲ್ಲಿ ನೀವು ಸೂಕ್ಷ್ಮವಾಗಿ ಗಮನಿಸ್ಬೋದು, ನಾವು ಎರಡಕ್ಕಿಂತ ಹೆಚ್ಚು ವಿನ್ಯಾಸದ ಚೌಕ ಆಯತಗಳನ್ನು ನಾವು ಪಡೆಯಲು ಸಾಧ್ಯವಾಯಿತು. ಯಾವ ಸಂಖ್ಯೆಯಿಂದ? 4ರಿಂದ. ಈಗ 6 ಚೌಕಳಿ ಬಿಲ್ಲೆಗಳ ಸಹಾಯದಿಂದ ಇಲ್ಲೂ ಕೂಡ ಎಷ್ಟು ಆಯತ ಅಥವಾ ಚೌಕಗಳನ್ನು ಪಡೆಯಬಹುದು ಅನ್ನೋದನ್ನು ನಾವು ಈಗ ನೋಡೋಣ. ಸೊ ಒಂದು ವಿನ್ಯಾಸದ ಆಯತವನ್ನು ನಮಗೆ ಸಿಕ್ತು. ಆ ನಂತರ 1, 2, 3, 4, 5, 6. ಸೊ ಆ ನಂತರ 1, 2, 3, 4, 5, 6.
2, 4, 5, 6. ಇಲ್ಲಿ ನೀವು ಗಮನಿಸ್ಬೋದು, ಇಲ್ಲಿ 4 ಚೌಕಳಿ ಬಿಲ್ಲೆಗಳ ಸಹಾಯದಿಂದ ಸೊ 2 ಗುಂಡ್ಲೆ 2, 2 ಇಂಟು 2, 1 ಗುಂಡ್ಲೆ 4, 4 ಗುಂಡ್ಲೆ 1, ಈ ಆಯತದ ವಿನ್ಯಾಸವನ್ನು ನಾವು 2 ಗುಂಡ್ಲೆ 3 ಅಂತ ಹೇಳಿ ಬರಿಬೋದು. ಸೊ ಇಲ್ಲಿ ಈ ವಿನ್ಯಾಸವನ್ನು ನಾವು 3 ಗುಂಡ್ಲೆ 2 ಮತ್ತು ಇಲ್ಲಿ 1 ಗುಂಡ್ಲೆ 6, ಆನಂತರ 6 ಗುಂಡ್ಲೆ 1 ಅಂತ ಹೇಳಿ ನಾವು ಬರಿಬೋದು. ಸೊ ಇಲ್ಲಿ ನಾವು ಭಾಳ ಸೂಕ್ಷ್ಮವಾಗಿ ಗಮನ ಹರಿಸಿದಾಗ 4 ಚೌಕಳಿ ಬಿಲ್ಲೆಗಳಿಂದ 2ಕ್ಕಿಂತ ಹೆಚ್ಚು ಚೌಕ ಅಥವಾ ಆಯತಗಳನ್ನು ನಾವು ರಚಿಸಲು ಸಾಧ್ಯ ಆಯಿತು. 6 ಚೌಕಳಿ ಬಿಲ್ಲೆಗಳಿಂದಲೂ ಕೂಡ 2ಕ್ಕಿಂತ ಹೆಚ್ಚು ಆಯತಗಳನ್ನು ನಾವು ವಿನ್ಯಾಸಗಳನ್ನು ರಚಿಸಲು ಸಾಧ್ಯವಾಯಿತು. ಸೊ ಹಾಗಾದರೆ ಈ 4 ಮತ್ತು 6 ಇಂತಹ ಸಂಖ್ಯೆಗಳನ್ನು ನಾವು ಭಾಜ್ಯ ಸಂಖ್ಯೆಗಳು ಅಂತ ಹೇಳಿ ಕರಿತೇವೆ. ಸೊ ಈ ಚೌಕಳಿ ಬಿಲ್ಲೆಗಳು 2ಕ್ಕಿಂತ ಹೆಚ್ಚು ಆಯತ ಅಥವಾ ಚೌಕಗಳನ್ನು ಕೊಡುವಂತಹ ಸಂಖ್ಯೆಗಳನ್ನು ನಾವು ಏನಂತ ಕರಿತೇವೆ? ಭಾಜ್ಯ ಸಂಖ್ಯೆಗಳು ಅಥವಾ ಕಾಂಪೋಸಿಟ್ ನಂಬರ್ಸ್ ಅಂತ ಕೂಡ ನಾವು ಹೇಳ್ತೇವೆ. ಈಗ ನಾವು ಚೌಕಳಿ ಹಾಳೆಗಳ ಮೂಲಕ ಅವಿಭಾಜ್ಯ ಸಂಖ್ಯೆಗಳನ್ನು ಪ್ರತಿನಿಧಿಸೋದು ಹೇಗೆ ಅನ್ನೋದನ್ನು ನಾವೀಗ ನೋಡೋಣ. ಸೊ ಈಗ ನನ್ನ ಮುಂದೆ ಈಗ ಚೌಕಳಿ ಹಾಳೆ ಇದೆ. ಸೊ ಈಗಾಗಲೇ ನಿಮಗೆ ಅವಿಭಾಜ್ಯ ಸಂಖ್ಯೆಗಳ ಪರಿಚಯ ಇರೋದರಿಂದ ಸೊ ಕೆಲವು ಉದಾಹರಣೆಗಳನ್ನು ತೆಗೆದುಕೊಳ್ಳೋಣ. 2, 3, 5. ಸೊ ಈ ಅವಿಭಾಜ್ಯ ಸಂಖ್ಯೆಗಳನ್ನು ಚೌಕಳಿ ಹಾಳೆಗಳ ಮೇಲೆ ಹೇಗೆ ಪ್ರತಿನಿಧಿಸುವುದು? ಸೊ ಎರಡರ ವಿನ್ಯಾಸದ ಒಂದು ಆಯತವನ್ನು ರಚನೆ ಮಾಡೋದು ಹೇಗೆ? ಎರಡು ಚೌಕಳಿ ಕೋಣೆಗಳನ್ನು ಬಳಸ್ಕೊಂಡು ಎಷ್ಟು ವಿಧದ ವಿನ್ಯಾಸದ ಆಯತಗಳನ್ನು ರಚನೆ ಮಾಡ್ಬೋದು? ಸೊ 1, 2 ಈ ರೀತಿಯಾಗಿ ಎರಡು ಚೌಕಳಿ ಕೋಣೆಗಳನ್ನು ಬಳಸ್ಕೊಂಡು ಒಂದು ಆಯತವನ್ನು ರಚನೆ ಮಾಡ್ಬೋದು. ಸೊ ಬೇರೆ ವಿನ್ಯಾಸದಲ್ಲಿ ನಾವು ಮಾಡೋದಕ್ಕಾದರೆ ಸೊ 1, 2 ಈ ರೀತಿಯಾಗಿ ಒಂದೇ ರೀತಿಯ 2, 1 ಇಂಟು 2, 2 ಇಂಟು 1 ಈ ರೀತಿಯ ಒಂದೇ ವಿನ್ಯಾಸದ ಕೇವಲ ಎರಡು ಆಯತಗಳನ್ನು ಮಾತ್ರ ನಾವೇನು ಮಾಡ್ಬೋದು, ಆ ವಿನ್ಯಾಸವನ್ನು ರಚನೆ ಮಾಡ್ಬೋದು. ಸೊ ಮೂರ ಚೌಕಳಿ ಕೋಣೆಗಳನ್ನು ಬಳಸ್ಕೊಂಡು ಎಷ್ಟು ಆಯಾಮದ ಎಷ್ಟು ವಿನ್ಯಾಸದ ಆಯತಗಳನ್ನು ನಾವು ರಚನೆ ಮಾಡೋದಕ್ಕೆ ಸಾಧ್ಯ ನೋಡೋಣ. ಸೊ ಒಂದು ಅಡ್ಡ ಸಾಲಿನಲ್ಲಿ ಮೂರು ಚೌಕಳಿ ಕೋಣೆಗಳನ್ನು ನಾನು ತೆಗೆದುಕೊಂಡಾಗ ಸೊ ಒಂದು ಆಯತವನ್ನು ನಾನು ರಚನೆ ಮಾಡ್ಬೋದು, 1 × 3. ಅದೇ ರೀತಿಯಾಗಿ ಒಂದು ಕಂಬ ಸಾಲಿನಲ್ಲಿ 3 ಚೌಕಳಿ ಕೋಣೆಗಳನ್ನು ತೆಗೆದುಕೊಂಡ್ರೆ ಸೊ ಇಲ್ಲೂ ಕೂಡ ನಾನು ಮತ್ತೊಂದು ವಿನ್ಯಾಸದ ಆಯತವನ್ನು ಕೂಡ ನಾನು ಹೇಗೆ 3 × 1 ಆಯಾಮದ ಆಯತವನ್ನು ರಚನೆ ಮಾಡ್ಬೋದು. 5ಕ್ಕೆ ಸಂಬಂಧಪಟ್ಟಂತನೂ ಕೂಡ ನಾವು ಪ್ರಯತ್ನ ಮಾಡಿದ್ದೇ ಆದರೆ ಸೊ ಒಂದೇ ಅಡ್ಡ ಸಾಲಿನಲ್ಲಿ ಸೊ 5 ಚೌಕಳಿ ಕೋಣೆಗಳು ಬರುವ ಹಾಗೆ ಕೂಡ ನಾನು ಆಯತದ ವಿನ್ಯಾಸವನ್ನು ರಚನೆ ಮಾಡ್ಬೋದು. ಸೊ 1 ಗುಂಡ್ಲೆ 5. ಸೊ ಅದೇ ರೀತಿಯಾಗಿ ಸೊ ಒಂದು ಕಂಬ ಸಾಲಿನಲ್ಲಿ 5 ಚೌಕಳಿ ಕೋಣೆಗಳನ್ನು ತೆಗೆದುಕೊಂಡಿದ್ದೇ ಆದಲ್ಲಿ ಸೊ 1 2 3 4 5. ಸೊ ಇಲ್ಲೂ ಕೂಡ ನಾನು ಒಂದೇ ರೀತಿಯಾದಂತಹ ಸೊ 5 ಗುಂಡ್ಲೆ 1 5 ಗುಂಡ್ಲೆ 1 ವಿನ್ಯಾಸದ ಆಯತವನ್ನು ರಚನೆ ಮಾಡ್ಬೋದು. ಸೊ ಈಗಾಗಲೇ ನಮಗೆ ಗೊತ್ತಿರೋ ಹಾಗೆ ಸೊ ಅವಿಭಾಜ್ಯ ಸಂಖ್ಯೆಗಳು ಕೇವಲ ಎರಡು ರೀತಿಯ ಎರಡು ವಿನ್ಯಾಸದ ಆಯತಗಳನ್ನು ರಚನೆ ಮಾಡಲು ಮಾತ್ರ ಸಾಧ್ಯ ಅಂತೇಳಿ ನಿರೂಪಿಸಿದ್ದೇವೆ. ಸೊ ಇದನ್ನು ನಾವು ಅರ್ಥೈಸಿಕೊಂಡು ಸೊ ಅವಿಭಾಜ್ಯ ಸಂಖ್ಯೆಗಳನ್ನು ಚೌಕಳಿ ಹಾಳೆಗಳ ಮೂಲಕ ಈ ರೀತಿ ನಾವು ತೋರ್ಪಡಿಸಬಹುದು. ಸೊ ಅದೇ ರೀತಿ ಭಾಜ್ಯ ಸಂಖ್ಯೆಗಳನ್ನು ಕೂಡ ನಾವು ಚೌಕಳಿ ಹಾಳೆಗಳನ್ನು ಬಳಸ್ಕೊಂಡು ಇಲ್ಲಿ ನಾವು ತೋರಿಸ್ಬೋದು ಅಥವಾ ಪ್ರತಿನಿಧಿಸ್ಬೋದು. ಉದಾಹರಣೆಗೆ ಭಾಜ್ಯ ಸಂಖ್ಯೆಗಳಿಗೆ ಸಂಬಂಧಪಟ್ಟಂತೆ ಸೊ 4 ತಗೋಬೋದು ಮತ್ತು 6 ತೆಗೆದುಕೊಂಡಾಗ ಸೊ ಇಲ್ಲಿ ಭಾಜ್ಯ ಈ ಒಂದು 4 ಚೌಕಳಿ ಕೋಣೆಗಳ ಸಹಾಯದಿಂದ ಎಷ್ಟು ಆಯಾಮದ ಆಯತವನ್ನು ರಚನೆ ಮಾಡ್ಬೋದು. ಸೊ 1 2 ಅಡ್ಡ ಸಾಲು ಮತ್ತು 2 ಕಂಬ ಸಾಲನ್ನು ತೆಗೆದುಕೊಂಡಾಗ ನಮಗೆ ಚೌಕ ಬರ್ತದೆ. ಸೊ ಚೌಕದ ಆಕೃತಿಯು ಕೂಡ ಬರುತ್ತದೆ. ಸೊ ಇದನ್ನು ನಾವು 2 × 2 ಎಂದು ಪ್ರತಿನಿಧಿಸಬಹುದು. ಮತ್ತು ಇದನ್ನು ಒಂದೇ ಅಡ್ಡ ಸಾಲಿನಲ್ಲೂ ಕೂಡ ನಾನೇನು ಮಾಡ್ಬೋದು, 4 ಚೌಕಳಿ ಕೋಣೆಗಳನ್ನು ಆಯ್ಕೆ ಮಾಡಿಕೊಂಡ್ರೆ ನಮಗೇನು ಬರುತ್ತೆ? ಸೊ 1 × 4. ಮತ್ತು ಒಂದು ಕಂಬ ಸಾಲಿನಲ್ಲಿ 4 ಚೌಕಳಿ ಕೋಣೆಗಳನ್ನು ಆಯ್ಕೆ ಮಾಡಿಕೊಂಡ್ರೆ ನನಗೆ ಎಷ್ಟು ಬರುತ್ತೆ? ಸೊ 4 × 1. ಸೊ ಇಲ್ಲಿ ನಾವು ಗಮನಿಸಬೇಕಾಗಿರೋದೇನು? ಸೊ ಇಲ್ಲಿ 4 ಎಂಬ ಸಂಖ್ಯೆಗೆ 2ಕ್ಕಿಂತ ಹೆಚ್ಚು ಚೌಕ ಮತ್ತು ಆಯತಗಳ ವಿನ್ಯಾಸಗಳನ್ನು ನಾವು ಪಡ್ಕೊಂಡಿದ್ದೇವೆ. ಸೊ 6ಕ್ಕೆ ಸಂಬಂಧಪಟ್ಟಂತೆ ನಾವು ಸೊ 6 ಚೌಕಳಿ ಕೋಣೆಗಳನ್ನು ಬಳಸ್ಕೊಂಡು ನಾವು 2 ಅಡ್ಡ ಸಾಲನ್ನು ತೆಗೆದುಕೊಂಡ್ರೆ ಸೊ ಪ್ರತಿ ಅಡ್ಡ ಸಾಲಿನಲ್ಲಿ ಸೊ 3 3 ಚೌಕಳಿ ಕೋಣೆಗಳನ್ನು ತೆಗೆದುಕೊಂಡ್ರೆ ಈ ರೀತಿಯಾಗಿ ಸೊ ನಮಗೆ ಸೊ 2 × 3, 2 ಗುಂಡ್ಲೆ 3, ಈ ರೀತಿಯಾಗಿ ನಾವು ಆಯತದ ವಿನ್ಯಾಸವನ್ನು ಪಡೆದುಕೊಳ್ಳಬಹುದು. ಸೊ 2 ಕಂಬ ಸಾಲುಗಳನ್ನು ಮತ್ತು 3 ಅಡ್ಡ ಸಾಲುಗಳನ್ನು ತೆಗೆದುಕೊಂಡಾಗ ಸೊ ನಮಗೆ ಮತ್ತೊಂದು ವಿನ್ಯಾಸದ ಆಯತದ ರಚನೆ ಕೂಡ ಆಗುತ್ತೆ. ಸೊ ಈ ರೀತಿಯಾಗಿ ಸೊ ಇಲ್ಲಿ ನಾವು ಈ ಆಯಾಮವನ್ನು ನಾನು 3 ಗುಂಡ್ಲೆ 2 ಅಂತಲೂ ಕೂಡ ಹೇಳಿ ನಾವು ಬರಿಬೋದು. ಸೊ ಮತ್ತೆ ಒಂದೇ ಆ ಅಡ್ಡ ಸಾಲಿನಲ್ಲಿ 6 ಚೌಕಳಿ ಕೋಣೆಗಳನ್ನು ತೆಗೆದುಕೊಂಡ್ರೆ ಸೊ ನಮಗೆ ಏನು ಬರುತ್ತೆ? ಸೊ 1 × 6, 1 2 3 4 5 6. ಸೊ 1 ಗುಂಡ್ಲೆ 6. ಸೊ ಮತ್ತೊಂದು ಆಯತ ಕೂಡ ನಮಗೆ ಸಿಗುತ್ತೆ. ಮತ್ತು ಒಂದೇ ಕಂಬ ಸಾಲಿನಲ್ಲಿ 6 ಚೌಕಳಿ ಕೋಣೆಗಳನ್ನು ತೆಗೆದುಕೊಂಡ್ರೆ ಸೊ 1 2 3 4 5 6. ಸೊ ಇಲ್ಲಿ ಕೂಡ ನಮಗೆ ಸೊ 6 × 1, ಸೊ 6 × 1 ಸೊ ಇಲ್ಲಿ ನಾವು 4 ಮತ್ತು 6 ಸಂಖ್ಯೆಗಳಿಗೆ ಸಂಬಂಧಪಟ್ಟಂತೆ 4ರಿಂದ 3 ಆಯತ, 3 ಆಯತ ಮತ್ತು ಚೌಕಗಳನ್ನು ಸೇರಿ 3 ವಿನ್ಯಾಸಗಳನ್ನು ರಚನೆ ಮಾಡಿದ್ದೇವೆ. 6ಕ್ಕೆ ಸಂಬಂಧಪಟ್ಟಂತೆ 4 ಆಯತಗಳನ್ನು ರಚನೆ ಮಾಡಿದ್ದೇವೆ. ಸೊ ಇದರಿಂದ ನಮಗೆ ನಾವು ತೆಗೆದುಕೊಳ್ಳುವಂಥ ತೀರ್ಮಾನ ಏನು? ಸೊ ಆ 2ಕ್ಕಿಂತ ಹೆಚ್ಚು ಆಯತದ ವಿನ್ಯಾಸಗಳನ್ನು ಬರುವಂತಹ ಸಂಖ್ಯೆಗಳಿಗೆ ನಾವು ಭಾಜ್ಯ ಸಂಖ್ಯೆಗಳು ಅಂತ ಹೇಳಿ ನಾವು ಕರಿಬೋದು. ಈ ರೀತಿಯಾಗಿ ನಾವು ಚೌಕಳಿ ಹಾಳೆಗಳ ಮೇಲೆ ಭಾಳ ಸುಲಭವಾಗಿ ಮಕ್ಕಳಿಗೆ ಅರ್ಥಪೂರ್ಣವಾಗಿ ತಿಳಿಸಿ ಕೊಡಬಹುದು. ಮಕ್ಕಳು ಈ ಕೋಷ್ಟಕವನ್ನು ಸೂಕ್ಷ್ಮವಾಗಿ ಗಮನಿಸಿದ ನಂತರ ಕೆಲವು ಅಂಶಗಳನ್ನು ಅವರು ಕಂಡುಕೊಳ್ಳಬಹುದು. ಉದಾಹರಣೆಗೆ ಸಂಖ್ಯೆ 1 ಕೇವಲ ಒಂದೇ ಅಪವರ್ತನವನ್ನು ಹೊಂದಿರುತ್ತದೆ, ಅದೇ ಸಂಖ್ಯೆ ಆಗಿರ್ತದೆ. ಇಲ್ಲಿ ಕೆಲವು ಸಂಖ್ಯೆಗಳು ಸರಿಯಾಗಿ 2 ಅಪವರ್ತನಗಳನ್ನು ಮಾತ್ರ ಹೊಂದಿರುವುದನ್ನು ಕೂಡ ನಾವು ಈ ಕೋಷ್ಟಕದಲ್ಲಿ ಮಕ್ಕಳು ಅದನ್ನು ಕಂಡುಕೊಂಡಿರ್ತಾರೆ. ಸೊ ಅವು ಯಾವ್ಯಾವೆಂದರೆ ಕೇವಲ 2 ಅಪವರ್ತನಗಳನ್ನು ಹೊಂದಿರುವಂಥ ಸಂಖ್ಯೆಗಳು 2, 3, 5, 7, 11. ಈ ರೀತಿಯಾಗಿ ಈ ಸಂಖ್ಯೆಗಳ ಅಪವರ್ತನಗಳು ಕೇವಲ 2 ಸಂಖ್ಯೆಗಳಾಗಿರ್ತವೆ. ಸೊ ಹಾಗಾಗಿ ಕೇವಲ 2 ಅಪವರ್ತನಗಳನ್ನು ಹೊಂದಿರುವಂಥ ಸಂಖ್ಯೆಗಳನ್ನು ಯಾವುದ್ಯಾವುದು? ಸೊ 2, 3, 5, 7, 11 ಈ ಸಂಖ್ಯೆಗಳು ಕೇವಲ 2 ಅಪವರ್ತನಗಳನ್ನು ಹೊಂದಿರೋದ್ರಿಂದ ಇಂಥ ಸಂಖ್ಯೆಗಳನ್ನು ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳಿ ನಾವು ಕರಿತೇವೆ. ಸೊ ಆನಂತರ ಈ ಕೋಷ್ಟಕವನ್ನು ಗಮನಿಸಿದ ನಂತರ ಯಾವ ಸಂಖ್ಯೆಗೆ ಕೇವಲ 2 ವಿಭಿನ್ನ ಅಪವರ್ತನಗಳಿದಾವೆಯೋ ಸೊ ಈ ಸಂಖ್ಯೆಗಳನ್ನು ನಾವು ಅವಿಭಾಜ್ಯ ಸಂಖ್ಯೆಗಳಂತ ಕರಿತೇವೆ. ಸೊ ಮತ್ತೊಂದು ನಾವು ಬಹಳ ಪ್ರಮುಖವಾದ ಅಂಶ ಅಂದರೆ ಕೆಲವು ಸಂಖ್ಯೆಗಳು 2ಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಕೂಡ ಹೊಂದಿದವೆ. ಉದಾಹರಣೆಗೆ 4 ಎಂಬ ಸಂಖ್ಯೆ 3 ಅಪವರ್ತನಗಳನ್ನು ಹೊಂದಿದೆ. 6 ಮತ್ತು 8, 9, 10, 12. ಸೊ ಇಂಥ ಸಂಖ್ಯೆಗಳು 2ಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿರೋದನ್ನು ನಾವು ನೋಡ್ಬೋದು. 4, 6, 8, 9, 10 ಮತ್ತು 12. ಸೊ ಹಾಗಾದರೆ ಇವುಗಳನ್ನು ನಾವು ಏನಂತ ಕರಿತೇವೆ? 2ಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿರುವಂಥ ಸಂಖ್ಯೆಗಳನ್ನು ನಾವು ಭಾಜ್ಯ ಸಂಖ್ಯೆಗಳು ಅಂತ ಹೇಳಿ ನಾವು ಕರಿತೇವೆ. ಈ ಸಂಚಿಕೆಯ ಮೌಲ್ಯಮಾಪನ ಹಂತದಲ್ಲಿ ನಾವು ಈ ಕೆಳಕಂಡಂಥ ಪ್ರಶ್ನೆಗಳನ್ನು ಕೂಡ ಮಕ್ಕಳಿಗೆ ಕೊಡೋದ್ರಿಂದ ಅವರ ಜ್ಞಾನವನ್ನು ಹೆಚ್ಚಿಸೋದ್ರಲ್ಲಿ ಸಹಾಯಕ ಆಗುತ್ತೆ. ಉದಾಹರಣೆಗೆ 20ರೊಳಗಿನ ಅವಿಭಾಜ್ಯ ಸಂಖ್ಯೆ ಮತ್ತು ಭಾಜ್ಯ ಸಂಖ್ಯೆಗಳನ್ನು ಪ್ರತ್ಯೇಕಿಸಿ ಬರೆಯಿರಿ ಎಂಬ ಪ್ರಶ್ನೆಗೆ ಸೊ ಅವರು ಭಾಳ ಸುಲಭವಾಗಿ 1ರಿಂದ 20 ಮತ್ತು 1ರಿಂದ 100ರವರೆಗೂ ಕೂಡ ಭಾಜ್ಯ ಮತ್ತು ಅವಿಭಾಜ್ಯ ಸಂಖ್ಯೆಗಳನ್ನು ಪ್ರತ್ಯೇಕಿಸಿ ಬರೆಯುವಂತಹ ಕೌಶಲ್ಯವನ್ನು ಕೂಡ ಅವರು ಗಳಿಸಿರುವ ಸಾಮರ್ಥ್ಯವನ್ನು ಗಳಿಸಿರ್ತಾರೆ. ಸೊ ಮಕ್ಕಳು ಇದಕ್ಕೆ ಉತ್ತರವನ್ನು ಕೊಡ್ತಾರೆ. ತದನಂತರ 5 ಮತ್ತು 10ರ ನಡುವಿನ ಅತ್ಯಂತ ದೊಡ್ಡ ಅವಿಭಾಜ್ಯ ಸಂಖ್ಯೆ ಯಾವುದು ಎಂಬ ಪ್ರಶ್ನೆಗೆ ಸೊ ಮಕ್ಕಳು ಕೂಡ ಭಾಳ ಸುಲಭವಾಗಿ ಇದನ್ನು ಉತ್ತರ ಕೊಡ್ತಾರೆ. ಸೊ ಇದರೊಂದಿಗೆ ಬಿಲ್ಡಿಂಗ್ ಬ್ಲಾಕ್ಸ್ ಎಂಬ ಆ್ಯಪ್ನ ಸಹಾಯದಿಂದ ಅದರಲ್ಲಿರುವಂತಹ ಚಟುವಟಿಕೆಯಲ್ಲಿ ಭಾಗವಹಿಸೋದ್ರಿಂದ ಅಲ್ಲಿರುವ ಪ್ರಶ್ನೆಗಳಿಗೆ ಮತ್ತು ಆಟಗಳನ್ನು ಆಡುವುದರಿಂದ, ಚಟುವಟಿಕೆಗಳನ್ನು ನಿರ್ವಹಿಸುವುದರಿಂದ ಇನ್ನಷ್ಟು ಮಾಹಿತಿ ಮತ್ತು ವಿಚಾರಗಳು ಮನದಟ್ಟಾಗೋದಕ್ಕೆ ಮಕ್ಕಳಿಗೆ ಸಹಾಯ ಕೂಡ ಆಗುತ್ತೆ.
ಭಾಜ್ಯ ಮತ್ತು ಅವಿಭಾಜ್ಯ ಸಂಖ್ಯೆಗಳ ಕೆಲವು ತಪ್ಪು ಪರಿಕಲ್ಪನೆಗಳನ್ನು ನಾವು ನೋಡೋದಾದರೆ, ಮೊದಲ ತಪ್ಪು ಪರಿಕಲ್ಪನೆ, ಒಂದು ಅವಿಭಾಜ್ಯ ಸಂಖ್ಯೆಯಾಗಿರುತ್ತದೆ. ತಪ್ಪು. ಏಕೆಂದರೆ ಸರಿಯಾದ ವಿಧಾನ, ಅವಿಭಾಜ್ಯ ಸಂಖ್ಯೆಯು ನಿಖರವಾಗಿ ಎರಡು ವಿಭಿನ್ನ ಅಪವರ್ತನಗಳನ್ನು ಹೊಂದಿರಬೇಕು. ಆದರೆ ಒಂದು ಮಾತ್ರ ಒಂದು ಅಪವರ್ತನವನ್ನೇ ಹೊಂದಿದೆ, ಅದೇ ಸಂಖ್ಯೆ. ಆದ್ದರಿಂದ ಒಂದು ಅವಿಭಾಜ್ಯ ಸಂಖ್ಯೆ ಆಗುವುದಿಲ್ಲ ಅಥವಾ ಭಾಜ್ಯ ಸಂಖ್ಯೆಯು ಕೂಡ ಆಗಿರುವುದಿಲ್ಲ. ಎರಡನೇ ತಪ್ಪು ಪರಿಕಲ್ಪನೆ, ಎಲ್ಲ ಬೆಸ ಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆಯಾಗಿರುತ್ತವೆ. ಅನೇಕ ಸಣ್ಣ ಅವಿಭಾಜ್ಯಗಳು 3, 5, 7, 11 ಬೆಸವಾಗಿರುವುದರಿಂದ ಎಲ್ಲ ಬೆಸ ಸಂಖ್ಯೆಗಳು ಅವಿಭಾಜ್ಯವೆಂದು ವಿದ್ಯಾರ್ಥಿಗಳು ಊಹಿಸುತ್ತಾರೆ. ಸರಿಯಾದ ಮಾಹಿತಿ, ಕೆಲವು ಬೆಸ ಸಂಖ್ಯೆಗಳು ಭಾಜ್ಯ ಸಂಖ್ಯೆಯಾಗಿವೆ. ಉದಾಹರಣೆಗೆ 9 ಮತ್ತು 15. ಮೂರನೇ ತಪ್ಪು ಪರಿಕಲ್ಪನೆ, ಎಲ್ಲ ಸಮಸಂಖ್ಯೆಗಳು ಭಾಜ್ಯ ಸಂಖ್ಯೆಗಳಾಗಿವೆ. ಹೆಚ್ಚಿನ ಸಮಸಂಖ್ಯೆಗಳು 4, 6, 8, 10 ಭಾಜ್ಯ ಸಂಖ್ಯೆ ಆಗಿರುವುದರಿಂದ ವಿದ್ಯಾರ್ಥಿಗಳು ಎಲ್ಲ ಸಮಸಂಖ್ಯೆಗಳು ಭಾಜ್ಯ ಸಂಖ್ಯೆ ಎಂದು ಭಾವಿಸುತ್ತಾರೆ. ಸರಿಯಾದ ವಿಧಾನ, 2 ಒಂದೇ ಸಮ ಅವಿಭಾಜ್ಯ ಸಂಖ್ಯೆಯಾಗಿದೆ, ಏಕೆಂದರೆ ಅದರ ಏಕೈಕ ಅಪವರ್ತನವು 1 ಮತ್ತು ಅದೇ ಸಂಖ್ಯೆಯಾಗಿರುತ್ತದೆ. ಸೊ ಎಲ್ಲ ಇತರ ಸಮಸಂಖ್ಯೆಗಳು ಭಾಜ್ಯ ಸಂಖ್ಯೆಯಾಗಿವೆ. ತಪ್ಪು ಕಲ್ಪನೆ 4, ಅವಿಭಾಜ್ಯ ಸಂಖ್ಯೆಗಳು ಯಾವಾಗಲೂ ದೊಡ್ಡ ಸಂಖ್ಯೆಗಳಾಗಿರುತ್ತವೆ. ಅವಿಭಾಜ್ಯ ಸಂಖ್ಯೆಗಳು ದೊಡ್ಡ ಸಂಖ್ಯೆಗಳು ಮಾತ್ರ ಎಂದು ಭಾವಿಸಲಾಗಿದೆ. ಸರಿಯಾದ ವಿಧಾನ, ಚಿಕ್ಕ ಅವಿಭಾಜ್ಯ ಸಂಖ್ಯೆ 2 ಮತ್ತು 3, 5, 7, 11, 13 ನಂತಹ ಸಣ್ಣ ಸಂಖ್ಯೆಗಳು ಸಹ ಅವಿಭಾಜ್ಯಗಳಾಗಿವೆ. ಚಿಕ್ಕ ಮತ್ತು ದೊಡ್ಡ ಎರಡನ್ನೂ ಒಳಗೊಂಡಂತೆ ಅನೇಕ ಅನಂತ ಅವಿಭಾಜ್ಯ ಸಂಖ್ಯೆಗಳು ಇದ್ದಾವೆ. ತಪ್ಪು ಪರಿಕಲ್ಪನೆ 5, ಪ್ರತಿ ಸಂಖ್ಯೆಯ ಅವಿಭಾಜ್ಯ ಅಥವಾ ಭಾಜ್ಯ ಸಂಖ್ಯೆ ಆಗಿರಬೇಕು. ವಾಸ್ತವ ಸರಿಯಾದ ವಿಧಾನ, ಒಂದು ಅವಿಭಾಜ್ಯ ಅಥವಾ ಭಾಜ್ಯ ಸಂಖ್ಯೆಯೂ ಅಲ್ಲ. ಭಾಜ್ಯ ಸಂಖ್ಯೆ ಮತ್ತು ಅವಿಭಾಜ್ಯ ಸಂಖ್ಯೆಗಳು ಒಂದಕ್ಕಿಂತ ಹೆಚ್ಚಿನ ಸ್ವಾಭಾವಿಕ ಸಂಖ್ಯೆಗಳಿಗೆ ಮಾತ್ರ ಅನ್ವಯಿಸುತ್ತದೆ. ತಪ್ಪು ಕಲ್ಪನೆ 6, ಒಂದು ಸಂಖ್ಯೆಯು ಎರಡಕ್ಕಿಂತ ಹೆಚ್ಚು ಅಪವರ್ತನವನ್ನು ಹೊಂದಿದ್ದರೆ ಅದು ಭಾಜ್ಯ ಸಂಖ್ಯೆಯಾಗಿರಬೇಕು. ಸರಿಯಾದ ವಿಧಾನ, ಭಾಜ್ಯ ಸಂಖ್ಯೆಗಳು ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿರುತ್ತವೆ. 9ರ ಅಪವರ್ತನಗಳನ್ನು ತೆಗೆದುಕೊಂಡಾಗ 1, 3 ಮತ್ತು 9 ಅಥವಾ 25ರ ಅಪವರ್ತನಗಳು 1, 5 ಮತ್ತು 25ನಂತಹ ಪರಿಪೂರ್ಣ ಚೌಕಗಳನ್ನು ಅವಿಭಾಜ್ಯವೆಂದು ಭಾವಿಸಬಹುದು.
ಎಚ್ಚರಿಕೆಯಿಂದ ಅಪವರ್ತನವನ್ನು ಕಂಡುಹಿಡಿಯುವುದು ಅಗತ್ಯವಿದೆ. ತಪ್ಪು ಕಲ್ಪನೆ 7. ಒಂದು ಸಂಖ್ಯೆಯು ಕೇವಲ ಬೆಸ ಅಪವರ್ತನ ಹೊಂದಿದ್ದರೆ ಅದು ಅವಿಭಾಜ್ಯವಾಗಿರಬೇಕು. ಸರಿಯಾದ ರೀತಿ ವರ್ಗ ಸಂಖ್ಯೆಗಳು 9, 25, 49ನಂತಹ ಕೇವಲ ಬೆಸ ಅಪವರ್ತನ ಹೊಂದಿರುತ್ತವೆ, ಆದರೆ ಅದು ಭಾಜ್ಯ ಸಂಖ್ಯೆಯಾಗಿವೆ. ಉದಾಹರಣೆಗೆ 9ರ ಅಪವರ್ತನಗಳು 1, 3, 9 ಎಲ್ಲ ಬೆಸ ಸಂಖ್ಯೆಗಳು, ಆದರೆ ಅವಿಭಾಜ್ಯವಾಗಿರುವುದಿಲ್ಲ.